ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ರಮ್ಯಾ. ಫ್ರೆಂಡ್ಸ್, ಇವತ್ತು ಆ್ಯಕ್ಚುಲಿ ಡಿಸ್ಚಾರ್ಜ್ ಇದೆ ಅಂತ ಅಂದ್ಕೊತೀನಿ. ಅದೇ ಬೇಬಿದು ಒಂದು ಬ್ಲಡ್ ಟೆಸ್ಟ್ ಏನಿರುತ್ತೆ ಅದನ್ನು ಈವ್ನಿಂಗ್ ಮಾಡಿಸ್ತಾರೆ. ಅದಾದಮೇಲೆ ಅದು ರಿಪೋರ್ಟ್ ನೋಡಿ ಇವತ್ತು ಡಿಸ್ಚಾರ್ಜ್ ಮಾಡ್ತಾರಾ ಇಲ್ವಾ ಏನು ಅಂತ ಇದೆ. ಆ್ಯಂಡ್ ನಿನ್ನೆ ನಾನು ಯಾವ ಮಗು ಆಯಿತು ಅಂತ ಅಂದ್ಬಿಟ್ಟು ನನ್ನ ಹಿಂದಿನ ವ್ಲಾಗಲ್ಲಿ ನಾನು ತಿಳಿಸಿದ್ದೀನಿ. ಆ್ಯಂಡ್ ತುಂಬ ಜನ ವಿಶಸ್ ಹೇಳಿದ್ದಾರೆ and thank you so much. So ಪಾಪು ಮಲಗಿದ್ದಾನೆ. ಅಥವಾ ಫೈನಲಿ ತಮ್ಮ ಪಾಪು ತಮ್ಮ ಪಾಪು ಅಂತ ಅಂದ್ಕೊಂಡು ತಮ್ಮ ಪಾಪುನೇ ಕರ್ಕೊಂಡು ಬಂದ್ಬಿಟ್ಟೆ ಅಲ್ವಾ? ಹ್ಞೂ ಮಮ್ಮಿ, ಏನು ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಯಾಕೆ ಹುಷಾರಿಲ್ಲ ನಿಮಗೆ?
ಜ್ವರ.
ಅವನೇ ಅಲ್ವ ತಮ್ಮ ಪಾಪ ನೋಡ್ಕೋತಾ ಇರೋದು ಟೂ ಡೇಸಿಂದ.
ಹ್ಞೂ, ಭಾಳ ನೋಡ್ಕೋತಿದ್ದಾನೆ.
ಅದಕ್ಕೆ ಪಾಪ ಅವ್ನು ಹುಷಾರು ತಪ್ಪಿಟ್ಟವನೆ.
ಹಾಂ, ಹಾಸ್ಪಿಟಲಲ್ಲಿ ಪಾಪ ನಿದ್ದೆ ಇಲ್ಲದೆ.
ಹ್ಞೂ ಪಾಪ. ಹ್ಞೂ ಮಗು ಬಿಟ್ಟು ಅಳ್ಗಡೆ ಇಲ್ಲ ಅವನು ಪಾಪ ಅವತ್ತಿಂದ.
ಹಾಂ ಅಲ್ವಾ? ಆ್ಯಂಡ್ ತುಂಬ ಜನ ಗೆಸ್ ಮಾಡ್ತಾ ಇದ್ರಿ ಗರ್ಲ್ ಬಾಯ್ ಅಂತ ಅಂದ್ಬಿಟ್ಟು. ಸೊ ಫೈನಲಿ ನಾನು ಸ್ವಲ್ಪ ಅಂದರೆ ನಾನು ಜಾಸ್ತಿ ಕಾಯಿಸೇ ಇಲ್ಲ ನಿಮಗೆ, ಬೇಗ ಬೇಗ ವ್ಲಾಗ್ಸ್ನ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನದ್ದು ಕ್ಯೂರಿಯಾಸಿಟಿ ಇತ್ತು. ನಾನು ಜಾಸ್ತಿ ಟೈಮೇ ಕೊಟ್ಟಿಲ್ಲ ನಾನು. ನನಗೆ ಡೆಲಿವರಿ ಆಗಿದ್ದು ವೆಡ್ನೆಸ್ಡೇ, ನಾನು ವ್ಲಾಗ್ ಫ್ರೈಡೇನೇ ಅಪ್ಲೋಡ್ ಮಾಡಿದೆ. ಇನ್ನು ಬೇಬಿ ಜೆಂಡರ್ ರಿವೀಲ್ ಮಾಡಿದ್ದು ಸ್ಯಾಟರ್ಡೇ ವ್ಲಾಗಲ್ಲೆಲ್ಲ ನಾನು ತಿಳಿಸ್ಬಿಟ್ಟೆ, ಯಾಕಂದರೆ ನಿಮ್ಮನ್ನ ಜಾಸ್ತಿ ಕಾಯಿಸ್ಬಾರ್ದು ಅಂತ. ಅದ ನನ್ನ ಫಸ್ಟ್ ಡೆಲಿವರಿ ವ್ಲಾಗ್ ಪ್ರಿಪ್ರೇಷನ್ ಏನಿದೆ ಡೆಲಿವರಿ ಹೋಗೋದಕ್ಕಿಂತ ಮುಂಚೆ, ಆ ಒಂದು ವ್ಲಾಗಿಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ರಮ್ಯಾ ಯಾವ ಬೇಬಿ ಆಯಿತು ಆಯಿತು ಅಂತ ಅಂದ್ಬಿಟ್ಟು. ಸೊ ನೀವು ಗೆಸ್ ಮಾಡಲಿ ಮ್ಯಾಕ್ಸಿಮಮ್ ಯಾವ್ದು ಬರುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ಫೈನಲಿ ಬಾಯ್ ಬೇಬಿ ಆಗಿದೆ ನಮಗೆ. ಕೆಲವ್ರು ಹಾಗೇನೆ ಗೆಸ್ ಮಾಡಿದರು, ಬಾಯ್ನೇ ಆಗುತ್ತೆ ರಮ್ಯಾ ಅಂತ ಅಂದ್ಬಿಟ್ಟು. ನನ್ನ ಫೇಸ್ ನೋಡಿ ಒಂದಷ್ಟು ಸಿಮ್ಟಮ್ಸು ಬಾಯ್ ಆಗುತ್ತೆ ಅಂತ ಒಂದಷ್ಟು ಜನ ಫುಲ್ ಕಾನ್ಫಿಡೆನ್ಸ್ ಆಗಿದ್ರು. ನೀನೇನು ಅಂದ್ಕೊಂಡಿದ್ದೆ ನವೀನ್?
ನನಗೆ ನಾನು ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿದ್ದೆ ಬಾಯೇ ಆಗೋದು ಇದು ಅಂತ. ಯಾಕೆಂದರೆ ನಮ್ಮ ಕುಟುಂಬದಲ್ಲಿ ಹೆಣ್ಮಗು ಯಾರಿಗೂ ಆಗಿಲ್ಲ.
ಸೊ ಇವರು ಫ್ಯಾಮಿಲಿಯಲ್ಲಿ ಎಲ್ಲ ಬಾಯ್ ಬಾಯ್ ಆಗಿದೆ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ಬಾಯ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ರು.
ಹ್ಞೂ ಹ್ಞೂ ನಮ್ಮ ಅಪ್ಪನೇ ಹೇಳಿದರು, ನಾವು ಹೆಣ್ಣಾಯ್ತವೆ ಅಂದ್ಕೊಂಡಿದ್ದು, ಇಲ್ಲ ಕಣೋ ಗಂಡೇ ಆಗೋದು, ಹಾಗೆ ಹೀಗೆ ಮುಖ ಎಲ್ಲ ಫುಲ್ ಡ್ರೈ ಥರ ಆಗ್ಬಿಟ್ಟಿದೆ ರಮ್ಮಿಂದು ಅಂತ ಹೇಳಿದರು.
ಹಾಂ,
ಸೊ ಈ ಥರನ ಸೊ ಹಂಗಾಗಿ ನಾನು ಯಾವುದೇ ಆದ್ರೂ ಓಕೆ ಓಕೆ ಅನ್ನೋ ಥರ ಮೈಂಡ್ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೆ.
ಕೆಲವ್ರಿಗೆ ಒಂದಷ್ಟು ಸಿಮ್ಟಮ್ಸ್ ನೋಡಿ ಮೆಂಟಲಿ ರೆಡಿ ಆಗಿಬಿಟ್ಟಿದ್ವಿ.
ಮೆಂಟಲಿ ರೆಡಿ ಆಗಿಬಿಟ್ಟಿದ್ವಿ.
ನಾನು ನಾನು ನಿಮಗೆ ವ್ಲಾಗಲ್ಲಿ ಸುಮಾರು ಸಲ ಹೇಳಿದ್ದೆ, ನಾನು ರೆಡಿ ಆಗಿಬಿಟ್ಟಿದ್ದೀನಿ, ನವೀನ್ಗೂ ರೆಡಿ ಮಾಡಿಬಿಟ್ಟಿದ್ದೀನಿ. ನಾವು ಯಾವುದೇ ಆದ್ರೂ
ಸುಮ್ಮನೆ ಡಿಸಪಾಯಿಂಟ್ ಆಗೋದು ಬೇಡ ಅಂತೇಳಿ ಮುಂಚೆನೇ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ವಿ.
ಆ ಕಡೆಗೆ ಹೋಗು, ಕೆಂಪು ಲೇ, ನೀರು ಕೊಡು ಮಗಿಗೆ ಅಂತ ಹೇಳಿದ್ರೆ ಕೊಡ್ಲಿಲ್ವಲ್ಲ.
ಅಲ್ಲೋಗು ಅಲ್ಲೋಗು ಆ ಕಡೆ ಸೊ ಮೆಂಟಲಿ ರೆಡಿ ಆಗಿಬಿಟ್ಟಿದ್ವಿ.
ಹ್ಞೂ
ಹಾಗೆ ಆಯಿತು. ಅದೇನೋ ಒಂದು
ಅದೆಲ್ಲ ವಿಧಿ ಲಿಖಿತ, ಏನು ಮಾಡೋಕ್ಕಾಗಲ್ಲ.
ಅಂದರೆ ಒಂದು ಕಂಪ್ಲೀಟ್ ಫ್ಯಾಮಿಲಿ ಅಂತಂದರೆ ಒಂದು ಬಾಯ್ ಒಂದು ಗರ್ಲ್ ಅಂತ ಇದ್ರೆ ಚ ಸುಮಾರು ಜನ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ. ಹಾಂ ರಮ್ಯಾ ಬಾಯ್ ಇದ್ದಾನೆ, ಮಗ ಇದ್ದಾನೆ, ಗರ್ಲ್ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಅದು ಯಾವುದು ನಮ್ಮ ಕೈಯಲ್ಲಿ ಇರಲ್ಲ ಅಲ್ವಾ? ಸೊ ಏನಾಗಬೇಕು ಅದನ್ನೇ.
ನಮ್ಮ ಮನೆಗೆ ರಮ್ಯನೇ ಮಗಳ ಥರ.
ಹ್ಞೂ, ಮಗಳು. ಹ್ಞೂ ಅದೇ ಏನಂತ ಅಂದರೆ, ಇವ್ರು ಮೂರು ಜನ ಬಾಯ್ಸ್ ಆದಾಗ ನಾನು ಡಾಮಿನೇಟ್, ನಾನು ಒಬ್ಬಳೇ ಅಲ್ಲ, ಲೇಡಿ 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 ಡಾನ್ ಈಗ ನಾನು. ಸೊ ಇವ್ರು ಮೂರು ಜನ ಈಗ ಬಾಯ್ಸ್. ಸೊ ಈಗ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಮಗ ಮಲ್ಕೊಂಡಿದ್ದಾನೆ.
ಎಕ್ಸಸೈಸ್ ಎಲ್ಲ ಮಾಡಿದ್ರಾ?
ಹಾಂ, ಅಬ್ಬಾ, ಅವ ಸ್ವಲ್ಪ ಇವತ್ತು ಸ್ವಲ್ಪ ಆರಾಮಂತ ಅನಿಸಿದ್ದು. ನಿನ್ನೆ ಎಲ್ಲ.
ದಿನ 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 ಕ್ಯೂರ್ ಆಗ್ತಾ ಬರ್ತೀರಾ?
ಹ್ಮ್, ಇವತ್ತು ಮೇ ಬಿ ಡಿಸ್ಚಾರ್ಜ್ ಆಗುತ್ತೆ.
ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಬೆಟರ್ ಅನಿಸ್ತಿದೆ, ಇವತ್ತು ಕಂಪೇರ್ ಮಾಡಿದ್ರೆ ನಾಳೆಗೆ ಬೆಟರ್ ಅನಿಸುತ್ತೆ.
ಇವತ್ತು ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು ಇವತ್ತು. ಆ, ಮೊನ್ನೆಯಿಂದ ಹಾಸ್ಪಿಟಲ್ ಆಪ್ರೇಷನ್ನು ಅದು ಇದು ಅಂತ.
ನಿನ್ನ ವ್ಯೂವರ್ಸ್ ಕಾಯ್ತಾ ಇರ್ತಾರೆ, ಆದಷ್ಟು ಬೇಗ.
ನಾನು ಜಾಸ್ತಿ ಕಾಯಿಸೇ ಇಲ್ಲ ಗೊತ್ತಾ. ನಾನು ಅದಕ್ಕೆ ಅಂದರೆ ಮನೆಗೆ ಬಂದು ವಾಯ್ಸ್ ಓವರ್ ಕೊಟ್ಟು ಆಮೇಲೆ ವ್ಲಾಗ್ಸ್ ಅಪ್ಲೋಡ್ ಮಾಡಿಲ್ಲ.
ಅದಕ್ಕೇ
ನಂಗೆ ಸಿಕ್ಕಿದ ಗ್ಯಾಪಲ್ಲಿ ಹಾಸ್ಪಿಟ್ಲಲ್ಲೇ ಕುತ್ಕೊಂಡು ನಾನು ವ್ಲಾಗ್ಸ್.
ಹಾಸ್ಪಿಟ್ಲಲ್ಲೇ ಕೂತ್ಕೊಂಡು ವಾಯ್ಸ್ ಓವರ್ ಮಾಡಿದ್ದಾರೆ. ಯಾಕೆಂದರೆ ನನಗೂ ತುಂಬ ಜ ಕಾಲ್ಸ್ ಬರ್ತಾನೇ ಇತ್ತು, ಮೆಸೇಜ್ ಬರ್ತಾನೆ ಇತ್ತು.
ಹಾಂ, ಸೊ ಅದು ಎ- ನೀವೆಲ್ಲ ಎಷ್ಟು ಕ್ಯೂರಿಯಾಸಿಟಿಯಿಂದ, ನಾನು ಎಷ್ಟು ಕಾಯ್ತಾ ಇದ್ನೋ ಅಷ್ಟೇ ಕ್ಯೂರಿಯಾಸಿಟಿಯಿಂದ ನೀವು ಎಲ್ಲ ವೆಯ್ಟ್ ಮಾಡ್ತಾ ಇದ್ರಿ ಅಂತ ಗೊತ್ತಿತ್ತು ನನಗೆ. ಸೊ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಹೀಗೆ ಇರಲಿ. ಫ್ರೆಂಡ್ಸ್, ಈಗ ಮಗುಗೆ ಸ್ನಾನ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಸೊ ಈಗ ಸ್ನಾನ ಆದಮೇಲೆ ಯಾವ್ಯಾವ ಬಟ್ಟೆಗಳು ಹಾಕಬೇಕು ಅಂದ್ಬಿಟ್ಟು ಅದನ್ನು ತೆಗೆದಿಡ್ತಾಯಿದ್ರು. ಸ್ವಲ್ಪ ಕ್ಲೈಮೇಟು ನಾವು ಹಾಸ್ಪಿಟಲಲ್ಲಿದ್ದಾಗ ಚಳಿ ಆ ಥರನೇ ಇತ್ತು. ಅಂದರೆ ಈಗ ಚಳಿಗಾಲ ಯೂಶ್ವಲಿ ಯಾವ ಥರ ಇರುತ್ತೆ ಅಂತ ಅಂದರೆ ಮಾರ್ನಿಂಗ್ ಫುಲ್ ಚಳಿ ಇರುತ್ತೆ, ಅದು ಬಿಟ್ಟರೆ ಮತ್ತೆ ಈವ್ನಿಂಗ್ ಆಗ್ತಾ ಆಗ್ತಾ ಚಳಿ ಆಗುತ್ತೆ, ಮಧ್ಯಾಹ್ನ ಎಲ್ಲ ಚೆನ್ನಾಗೇ ಬಿಸಿಲಿರೋದು. ಆದರೆ ಈಗ ಸೈಕ್ಲೋನು ಅದು ಇದು ಅಂತ ಅಂದ್ಕೊಂಡು ಸ್ವಲ್ಪ ಮೋಡ ಥರ ಇರುವಂಥದ್ದು, ಬಿಸಿಲೇ ಇರಲ್ಲ, ಆ ಥರ ಎಲ್ಲ ಇರ್ತಾಯಿತ್ತು. ಈಗ ಸ್ನಾನ ಆದಮೇಲೆ ಬೇಬಿಗೆ ಹಾಕುವಂಥ ಬಟ್ಟೆಗಳು ಅದನ್ನೆಲ್ಲ ನವೀನ್ ರೆಡಿ ಮಾಡಿ ಈಗ ಕೊಡ್ತಾಯಿದ್ದಾರೆ. ನವೀನ್ಗಂತೂ ಎಷ್ಟು ಖುಷಿ ಅಂತ ಅಂದರೆ, ಅಥರ್ವನ್ ಪ್ರೆಗ್ನೆನ್ಸಿಯಲ್ಲಿ ಅಥರ್ವ ಹುಟ್ಟಾದಮೇಲೆ ಅವಾಗಲೂ ಅಷ್ಟೇ ಅವನಿಗೆ ಬಟ್ಟೆಗಳು ತರೋದು ಅಂತ ಅಂದರೆ ಅವ್ರಿಗೇನೋ ಒಂಥರ ಖುಷಿ ಆಗ್ತಾಯಿತ್ತು. ಈ ಸಲ ಮಗಳು ಬರ್ತಾಳೆ ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿ ಹೇಳ್ತಾಯಿದ್ರು, ಇನ್ಮೇಲೆ ನೀನು ಮಗಳು ಬಂದರೆ ನೀನೇ ತೊಗೊಬರ್ಬೇಕಾಗುತ್ತೆ, ಆವಾಗ ನನಗೆ ಸೆಲೆಕ್ಷನ್ ಎಲ್ಲ ಅಷ್ಟೊಂದು ಗೊತ್ತಾಗೋದಿಲ್ಲ ಅಂತ. ನಾನು ರೇಗಿಸ್ತಾ ಇದ್ದೆ ನವೀನ್ಗೆ, ನೋಡೋಣ ನೀವೇ ತರಬೇಕಾಗುತ್ತಾ ನಾನೇ ತರ್ತೀನ ಅಂತ. ಬಟ್ ಯೂಶ್ವಲಿ ಏನಂತ ಅಂದರೆ ಏನೇ ವಸ್ತುನೇ ಆಗಲಿ ಅಥವಾ ನಾವು ಯಾರಿಗೇನೇ ತೊಗೋಬೇಕಂದ್ರೂ ಒಟ್ಟಿಗೆ ಹೋಗ್ತೀವಿ. ಬಟ್ ನಾನು ನವೀನ್ಗೆ ಹೇಳ್ತಾ ಇರ್ತೀನಿ, ನವೀನ್ ಯಾವಾಗಲೂ ಒಟ್ಟಿಗೆ ಹೋಗಬೇಕು ಅಂತ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ಹೋಗ್ಬಿಟ್ಟು ತೊಗೊಂಡು ಬನ್ನಿ, ಅಟ್ ಅಟ್ಲೀಸ್ಟ್ ಅಥರ್ವನ್ಗೆ ಯಾವ ಥರದ್ದು ಹಾಕಬೇಕು ಏನು ಅಂತ ನಿಮ್ಗೆ ಐಡಿಯಾ ಇರುತ್ತೆ ಅಲ್ವಾ, ನೀವು ಒಬ್ಬರೇ ಹೋಗಿ ತೊಗೊಬರ್ಬೋದಲ್ವ ಅಂತ ನಾನು ಹೇಳ್ತಾ ಇರ್ತೀನಿ. ಆದರೂ ಅವರು ಅಥರ್ವಂಗೆ ಬಟ್ಟೆ ತೊಗೊಳ್ಬೇಕಾದ್ರೂ ಅಷ್ಟೇ, ಅಥವಾ ಅವ್ರಿಗೇನಾದರೂ ತೊಗೋಬೇಕು ಅಂದರೂ ಅಷ್ಟೇ, ನನ್ನನ್ನು ಜೊತೇಲಿ ಕರ್ಕೊಂಡು ಹೋಗಿನೇ ತೊಗೊಂಬರೋದು. ಸೊ ಹಾಸ್ಪಿಟಲಲ್ಲಿ ಅವರು ಸ್ವಲ್ಪ ದೊಡ್ಡದೇ, ನ್ಯೂ ಬಾರ್ನ್ಗೆ ಸ್ವಲ್ಪ ದೊಡ್ಡದೇ ಆಗ್ತಾಯಿತ್ತು ಅದು, ಅಷ್ಟು ಪುಟಾಣಿದೇನು ತಂದಿರಲಿಲ್ಲ, ಬಟ್ ದೊಡ್ಡದಾಗುತ್ತೆ, ಬಟ್ ಸ್ಟಿಲ್ ಹಾಕೋಣ ಅದಕ್ಕೆ, ಏನು ಚಳಿ ಇರುತ್ತೆ ತುಂಬ ಅಂತ ಅಂದ್ಬಿಟ್ಟು. ಕೆಲವೊಂದು ಹೇಳ್ತಾರಲ್ಲ ಮುಂಚಿತವಾಗಿಯೇ ಎಲ್ಲನೂ ತೊಗೊಬಾರ್ದು ಅಂದ್ಬಿಟ್ಟು, ಹಾಗಾಗಿ ನಾವು ಕೆಲವೊಂದು ಥಿಂಗ್ಸ್ನ ಎಲ್ಲವನ್ನು ತೊಗೊಂಡಿರಲಿಲ್ಲ, ಅದು ಆಮೇಲೆ ತೊಗೊಂಡ್ರಾಯಿತು ಅಂತ ಸುಮ್ಮನೆ ಇದ್ವಿ. ಹಾಗಾಗಿ ನವೀನ್ ಹೋಗಿ ತೊಗೊಂಡು ಬಂದಿದ್ದಾಯಿತು. ಈಗ ಬೇಬಿಗೆ ಸ್ನಾನ ಮಾಡಿಸೋದಕ್ಕೆ ಸಿಸ್ಟರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಬಟ್ಟೆಗಳು ಕೆಲವೊಂದಷ್ಟು ಏನಿತ್ತು ಅದನ್ನೆಲ್ಲ ಸಪ್ರೇಟಾಗಿ ಇಟ್ಕೊತಾ ಇದ್ದಾರೆ. ಒಬ್ಬರು ಯಾರಾದರೂ ಬನ್ನಿ ಸ್ನಾನ ಮಾಡ್ಸೋದಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಸೊ ನಮ್ಮ ಅತ್ತೆ, ಅತ್ತೆ ಅತ್ತೆ ಅಂತ ನನ್ನ ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರುತ್ತೆ. ಅತ್ತೆ ಅಂತ ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವರ ಅಣ್ಣನ ವೈಫ್ ಅತ್ತೆ ಅಂತ ಅಂದರೆ. ಸೊ ಅವರೇನೆ ಹೋಗ್ಬಿಟ್ಟು ಈಗ ಪಾಪುಗೆ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ ಅಂತ ಕರ್ಕೊಂಡೋದ್ರು. ಅಷ್ಟರಲ್ಲಿ ನಮ್ಮಮ್ಮ ಅಂದರೆ ರಾತ್ರಿ ಎಲ್ಲ ಜೊತೆಯಲ್ಲೇ ಇದ್ರಲ್ವ, ಆಗ ನಿದ್ರೆ ಮಾಡಿರಲ್ವಲ್ಲ. ಸೊ ಪಾಪುನ ಸ್ನಾನ ಕರ್ಕೊಂಡು ಹೋದಾಗ ನಾನು ಮತ್ತು ಅಮ್ಮ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಲ್ಕೊಂಡಿದ್ವಿ. ಅಷ್ಟರಲ್ಲಿ ಅತ್ತೆ ಮತ್ತು ಮತ್ತು ಸಿಸ್ಟರ್ಸು ಮಗುಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದು ತೊಟ್ಲಲ್ಲಿ ಮಲಗಿಸಿದ್ರು. ಒಂದು ಸ್ನಾನ ಆಗಿತ್ತು, ಫ್ರೆಶ್ ಅಪ್ ಆಗಿಬಿಟ್ಟು ಬಂದ ನನ್ನ ಮಗ. ಒಂಥರ ಆ ಹೊಸದ್ರಲ್ಲಿ ಸ್ನಾನ ಮಾಡಿಸೋ ಪ್ರೊಸೀಜರ್ ಇರ್ಬೋದು, ಮತ್ತು ಇಟ್ಕೊಳ್ಳೋದಕ್ಕೆ ಅವು ತುಂಬ ಸಣ್ಣ ಇರ್ತವೆ, ಚಿಕ್ಕ ಪುಟಾಣಿ ಥರ ಇರ್ತಾರೆ. ಸೊ ಅದೆಲ್ಲ ಸ್ವಲ್ಪ ನಮಗೆ ಕಷ್ಟ ಅನಿಸ್ತಿರುತ್ತೆ. ಹಾಸ್ಪಿಟಲಲ್ಲಿ ಈಗ ಅವರೇ ಸ್ನಾನ ಎಲ್ಲ ಮಾಡಿಸೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಅವರೇ ಮಾಡಿಕೊಡ್ತಾರೆ. ಬಟ್ ಹೋಗ್ತಾ ಹೋಗ್ತಾ ಅಂದರೆ ಮಕ್ಕಳು ಡೆವಲಪ್ ಆಗ್ತಾ ಆಗ್ತಾ ನಮಗೆ ಏನು ಅನಿಸಲ್ಲ. ಬಟ್ ಈಗ ನ್ಯೂ ಬಾರ್ನ್ ಅಂದರೆ ಈಗಲೂ ನನಗೆ ಇದೇನು ಫಸ್ಟ್ ಪ್ರೆಗ್ನೆನ್ಸಿ ಅಲ್ಲ, ಬಟ್ ಸ್ಟಿಲ್ ಅದೊಂಥರ ಭಯ ಭಯ ಥರನೇ ಆಗ್ತಿರುತ್ತೆ. ಇನ್ನು ಕೆಲವ್ರ ತಲೆಯಲ್ಲಿ ಈ ಪ್ರಶ್ನೆ ಬಂದಿರ್ಬೋದು, ಮಗುನ ನೋಡೋದಕ್ಕೆ ನವೀನ್ ಅವ್ರ ಅಪ್ಪ ಅಮ್ಮ ಬಂದಿದ್ರಾ, ಯಾಕೆ ಅವ್ರು ಯಾರೂ ಕಾಣ್ತಿಲ್ವಲ್ಲ ಅಂದ್ಬಿಟ್ಟು. ಅಂದರೆ ಸುಮಾರು ಜನಕ್ಕೆ ಅತ್ತೆ ಸೀಮಂತ ಫಂಕ್ಷನ್ಗೆ ಬಂದಿಲ್ಲ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ಅದಕ್ಕೆ ನಾನು ಆನ್ಸರ್ ಮಾಡಿದ್ದೆ ಅವ್ರು ಯಾಕೆ ಬಂದಿರಲಿಲ್ಲ ಅಂತ. ಸೊ ಈಗ ಅಥರ್ವ ಹುಟ್ಟಿದಾಗ, ಸಾರಿ ಅಥರ್ವ ಅಂತ ಹೇಳ್ತಾ ಇದ್ದೀನಿ, ನನ್ನ ಚಿಕ್ಕ ಮಗ ಹುಟ್ಟಿದಾಗ ನಮ್ಮ ಅತ್ತೆ ಮತ್ತು ಮಾವ ಇಬ್ಬರು ಕೂಡ ಶಿರಡಿಗೆ ಹೋಗಿದ್ದರು. ಸೊ ಅವರು ಶಿರಡಿಯಿಂದ ಡೈರೆಕ್ಟ್ ಏನು ಮೈಸೂರಿಗೆ ಬಂದಿದ ತಕ್ಷಣ ಮಗುನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಬಂದಿದ್ದಾರೆ. ಸೊ ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ ನನ್ನ ಹಿಂದಿನ ವ್ಲಾಗಲ್ಲೇ, ಅದು ಆ್ಯಕ್ಚುಲಿ ಸೆಕೆಂಡ್ ಡೇ, ಆತ ಅಥರ್ವ ಅಥರ್ವ ಅಂತಲೇ ಬರ್ತಾಯಿದೆ ನನಗೆ ವಾಯ್ಸ್ ಓವರ್ ಕೊಡ್ತಾಯಿದ್ರೆ. ನನ್ನ ಮಗ ಹುಟ್ಟಿದ್ದು ನೆಕ್ಸ್ಟ್ ಡೇಗೆ ಬಂದಿದ್ದಿದ್ದು, ಅವಾಗ ತೊಗೊಂಡಿದ್ದು ಕ್ಲಿಪ್ಪಿಂಗ್, ಬಟ್ ನಾನು ಆ್ಯಡ್ ಮಾಡಲಿಕ್ಕಾಗಿರಲಿಲ್ಲ, ಮಿಸ್ ಆಗಿತ್ತು. ಸೊ ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಕ್ಲಾರಿಟಿ ಕೊಡೋಣ, ಇದು ಕ್ವಶನ್ ಬಂದೇ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಅತ್ತೆ ಮಾವ ಇಬ್ಬರೂ ಕೂಡ ಬಂದು ನೆಕ್ಸ್ಟ್ ಡೇ ಮೊಮ್ಮಗನ ನೋಡಿಕೊಂಡು ಅವ್ರದ್ದು ಒಂದೇ ಡಿಸಪಾಯಿಂಟ್ಮೆಂಟ್, ಹೆಣ್ಮಗು ಆಗಲಿಲ್ವಲ್ಲ, ಈ ಸಲನೂ ಮಗಳು ಬರಲಿಲ್ವಲ್ಲ ಅಂತ ಅಂದ್ಬಿಟ್ಟು ನಮ್ಮತ್ತೆ ಅಥರ್ವನ ಜೊತೆ ಸೆಲ್ಫಿ ತೊಗೊಂಡ್ರು. ಮತ್ತು ಈಗ ಹುಟ್ಟಿರೋವಂಥ ಮೊಮ್ಮಗನ ಜೊತೆನೂ ಸೆಲ್ಫಿ ತೊಗೊಂಡ್ರು. ಸ್ವಲ್ಪ ಫೋಟೋ ಕ್ರೇಜ್ ಜಾಸ್ತಿನೇ. ಹಾಗಾಗಿ ನೋಡಿ, ಅದು ಶಿರಡಿಗೆ ಹೇಳಿದ್ನಲ್ಲ ನಾನು, ಶಿರಡಿಗೆ ಹೋಗ್ತಿದ್ದಾರೆ ನಮ್ಮ ಮಾವ, ನಾವು ನೂರ ಒಂದು ರೂಪಾಯಿ ತಲುಪಿಸಿದ್ವಿ ಅಂತ. ಅವರಲ್ಲಿ ದರ್ಶನ ಮಾಡಿ ಆ ನೂರ ಒಂದು ರೂಪಾಯಿ ಅಲ್ಲಿಗೆ ತಲುಪಿರುತ್ತೆ. ಅದಾಗ್ತಿದ್ದಾಗೆ ನನಗೆ ನೆಕ್ಸ್ಟ್ ಡೇನೇ ಡೆಲಿವರಿ ಆಯಿತು. ಬಾಬಾ ನಮಗೆ ಒಂದು ಬೇಬಿ ಬಾಯ್ನ ಬ್ಲೆಸ್ ಮಾಡಿದ್ದಾರೆ. ಸೊ ಅವರು ಕೂಡ ಅದಾದಮೇಲೆ ಅವರಿಗೆ ಬೇರೆ ಬೇರೆ ಪ್ರೋಗ್ರಾಮ್ಸು ಅಂದರೆ ಕೆಲಸಗಳಿತ್ತು, ಅರ್ಜೆಂಟಾಗಿ ಹೋಗಲೇಬೇಕಾದದ್ದು. ಹಾಗಾಗಿ ಮಗುನ ನೋಡಿಕೊಂಡು ನಾವು ಮಾತಾಡಿಸ್ಕೊಂಡು ಅವರಿಬ್ಬರು ಅವತ್ತೇ ಊರಿಗೆ ಹೋಗಬೇಕಿತ್ತು. ಸೊ ಒಂದು ಅರ್ಧ ಗಂಟೆ ಕೂಡ ಅಷ್ಟೇ ಇರೋಕ್ಕಾಗಿದ್ದು ಅವರಿಗೆ, ಹೋಗಬೇಕಾಗಿತ್ತು. ಸೊ ಅವರಿಬ್ಬರು ಹೊರಟರು. ಈಗ ಈವ್ನಿಂಗ್.
ಫ್ರೆಂಡ್ಸ್, ಈಗ ಆ್ಯಕ್ಚುಲಿ ಹಾಸ್ಪಿಟಲ್ ಕಡೆಯಿಂದ ಫೋಟೋಶೂಟ್ ಇದೆ. ಸೊ ಹಾಗಾಗಿ ನಾನು ಯಾವುದು ಗೌನ್ ಅನ್ನೋ ಥರ ಏನೂ ತೊಗೊಂಡು ಬಂದಿರಲಿಲ್ಲ ಇಲ್ಲಿಗೆ, ಜಸ್ಟ್ ನೈಟೀಸ್ ಅಷ್ಟೇ ತೊಗೊಂಡು ಬಂದಿರೋದು. ಸೊ ಅದಕ್ಕೆ ಒಂದು ಫ್ರಾಕ್ ಥರದ್ದು ಯಾವುದಾದ್ರೂ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು ತರಿಸ್ಕೊಂಡೆ ಈಗ ನವೀನ್ ಹತ್ರ. ಪಾಪು ಮಲಗಿದ್ದಾನೆ ಈಗ. ಅವ್ರಿಗೆ ಹೇಳಬೇಕು ನಾವು ರೆಡಿ ಇದ್ದೀವಿ ಅಂತ. ಜಸ್ಟ್ ಒಂದು ಲಿಪ್ ಲೈನರ್ ಹಾಕ್ಕೊಂಡು, ಲಿಪ್ ಬಾಮ್ ಹಾಕ್ಕೊಂಡು. ನನಗೆ ವರ್ಡ್ಸು ಅಷ್ಟು ಫ್ಲೂಯೆಂಟಾಗಿ ಬರ್ತಾನೆ ಇಲ್ಲ ಗೊತ್ತಾ ಮಾತಾಡೋಕ್ಕೆ. ಹಿಡಿದು ಹಿಡಿದು
ಹ್ಞೂ ಮುಂಚೆ ಎಷ್ಟು ಪಟ ಪಟ ಅಂತ ಮಾತಾಡ್ತಿದ್ದೆ.
ನವೀನ್ ಆಪ್ರೇಷನ್ ಆಗಿ ಎರಡೇ ದಿನ ಆಗಿರೋದು, ಅದು ಫ್ಲೋ ಕಟ್ಟಾಗ್ತೈತೆ, ಹಿಡಿದು ನಾಲ್ಗೆ ಹೊರಳ್ತಾ ಇಲ್ಲ ಅದು ಹಂಗೆ ಮಾತಾಡೋಕ್ಕೆ.
ಹ್ಞೂ ಓಕೆ ಆಯಿತು, ಕರೆದ್ಬಿಟ್ಟು ಬರಲಾ ಇವಾಗ?
ಲಿಪ್ ಬಾಮ್ ಹಾಕ್ಕೊಂಡು ಐಲೈನರ್ ಐಲೈನರ್ ಇಟ್ಕೊಂಡಿದ್ದೀನಿ ಅಷ್ಟೆ.
ನಾನು ನಾನೇ ಹೆಂಗೆ ರೆಡಿ ಆಗಿದ್ದೀನಿ ಗೊತ್ತಾ? ಮಾಮೂಲಿ ಹಿಂಗೇನೆ ಸಿಂಪಲಾಗಿ.
ಬೆನ್ನು ಸುತ್ತು.
ನಮ್ಮ ಇವರು ಅಥರ್ವ ಅವರು ಹೇಗೆ ರೆಡಿ ಆಗಿದ್ದಾರೆ ಗೊತ್ತಾ?
ಮಾಡಿ ಏನಾಗಿರೋದಲ್ಲ.
ಅಥರ್ವ ಅವ್ರು ಹೇಗೆ ರೆಡಿ ಆಗಿದ್ದಾರೆ ಫೋಟೋಗೆ.
ಈಗ ಫೋಟೋಗ್ರಾಫರ್ ಕೂಡ ಬಂದರು, ಫೋಟೋ ಶೂಟ್ ಇದೆ ಅಂತ ಹೇಳಿದ್ರಲ್ಲ, ನಾವು ಕೂಡ ಸಿಂಪಲಾಗಿ ನಾನು ರೆಡಿಯಾಗಿದ್ದೆ. ಆ ಮೂಮೆಂಟಲ್ಲಿ ಅದೇ ಜಾಸ್ತಿ ಅಲ್ವಾ. ಸೊ ಅವರೀಗ ಫೋಟೋಗ್ರಾಫರ್ ಬಂದು ಒಂದೆರಡು ಫೋಟೋಸ್ನ ತೊಗೊತೀವಿ, ಬೇಬಿದು ಮತ್ತು ಪೇರೆಂಟ್ಸ್ ಮಗುನ ಇಟ್ಕೊಂಡಿರೋ ಅಂಥದ್ದು ಒಂದೆರಡು ಫೋಟೋಸ್ನ ತೊಗೋಬೇಕಂತ ಹೇಳಿದ್ರು. ಸೊ ಈಗ ಬೇಬಿನ ರೆಡಿ ಮಾಡ್ತಾಯಿದ್ದಾರೆ. ನಾನು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೆ ಆಗಲಿ ಅಥವಾ ಕೂತ್ಕೊಳ್ಳೋದಕ್ಕೆ ಆಗಲಿ ಖಂಡಿತವಾಗ್ಲೂ ಆಗಲ್ಲ. ಆಪ್ರೇಷನ್ ಆದಮೇಲೆ ಕಂಪ್ಲೀಟ್ ಮಲ್ಕೊಂಡಿರೋ ಹಾಗೆ ನಮಗೆ ರೆಸ್ಟ್ ಬೇಕಾಗಿರುತ್ತೆ. ಸೊ ನಾನು ಹಾಗೇ ಇದು ಫೋಲ್ಡ್ ಮಾಡಿಕೊಂಡು ಕೂತ್ಕೊಂಡಿದ್ದೆ. ಅಷ್ಟರಲ್ಲಿ ಬೇಬಿನ ಅದು ರ್ಯಾಪ್ ಮಾಡಬೇಕಲ್ಲ, ಫೋಟೋಶೂಟ್ಗೆ ಏನು ಬೇಕೋ ಅದನ್ನು ಅವರು ರೆಡಿ ಮಾಡ್ಕೊತಾಯಿದ್ರು, ಅದನ್ನೇ ನೋಡ್ತಾಯಿದ್ವಿ. ಒಂದು ಫೋಟೋ ಮೆಮೊರೀಸ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಪ್ರತಿ ಒಂದು ಪೇಷಂಟ್ಸ್ ಡೆಲಿವರಿ ಆದಮೇಲೂ ಕೂಡ ಈ ಥರ ಒಂದು ಫೋಟೋಶೂಟ್ ಇರುತ್ತಂತೆ. ಆ ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ಬೇಬಿಗೆಲ್ಲ ರೆಡಿ ಮಾಡಿಕೊಂಡು ಫೋಟೋಸ್ನ ತೆಗಿತಾ ಇದ್ದಾರೆ. ಅದೊಂಥರ ಕ್ಯೂಟಾಗಿತ್ತು. ನಾನು ಕೂಡ ನೋಡ್ತಾ ಇದ್ದೀನಿ. ಏನೋ ಫಸ್ಟ್ ಫೋಟೋಶೂಟು ಬೇಬಿದು ಹಾಸ್ಪಿಟಲಲ್ಲೇ ಆಯಿತು ಅಂತ ಹೇಳ್ಬೋದು. ನನಗೆ ತುಂಬ ಜನ ಮೆಟರ್ನಿಟಿ ಶೂಟ್ ಮಾಡಿಸ್ಕೊಳ್ಳಿ ರಮ್ಯಾ ಅಂತ ಹೇಳ್ತಾ ಇದ್ರಿ. ಸೀರಿಯಸ್ಲಿ ನನಗಾಗ ಮನಸ್ಸೇ ಇರಲಿಲ್ಲ. ಯಾಕಂದರೆ ಏನೋ ತುಂಬ ಫ್ರಸ್ಟ್ರೇಟ್ ಆಗ್ತಾಯಿದ್ದೀನಿ ಅಂತ ಅನಿಸ್ತಾಯಿತ್ತು. ತುಂಬ ಪೇಷನ್ಸ್ ಬೇಕು, ರೆಡಿ ಆಗಬೇಕು, ಮತ್ತು ಒಂದಷ್ಟು ಪೋಸ್ಗಳು ಕೊಡೋದಕ್ಕೆಲ್ಲ ಪೇಷನ್ಸ್ ಇರಬೇಕು. ನನಗೆ ಆಗ್ತಾನೇ ಇರಲಿಲ್ಲ. ಫೈನಲಿ ನಾನು ಮಾಡಿಸ್ಕೊಳ್ಳೇ ಇಲ್ಲ. ಬಟ್ ನೀವೆಲ್ಲ ಹೇಳ್ತಾ ಇದ್ದಿದ್ದು ಕೇಳಿ ಮಾಡಿಸ್ಕೊಬೇಕು ಅಂತ ಅನ್ಕೊತಾ ಇದ್ದೆ. ಬಟ್ ಕೊನೆಗೂ ಮಾಡಿಸ್ಕೊಳ್ಳೋದಕ್ಕಾಗಲಿಲ್ಲ.
ಈಗ ನಾನು ಫೋಟೋಸ್ನ ತೆಗೆಸ್ಕೊಳ್ಳೋದಕ್ಕೆ ಪೇರೆಂಟ್ಸ್ ಜೊತೆ ಫೋಟೋಸ್ ತೆಗೆಸ್ಕೋಬೇಕಲ್ವ, ಅದಕ್ಕೆ ನಾನು ಕೂತ್ಕೊಂಡಿದ್ನಲ್ಲ, ಎಬ್ಬಿಸ್ಬಿಟ್ಟು ಈಗ ನಾವು ಮೂರು ಜನ ಫೋಟೋಸ್ ತೊಗೊಂಡ್ವಿ. ಅಥರ್ವನ ಜೊತೆ ತೊಗೊಂಡಿಲ್ಲ ಅಂದರೆ ಹೇಗೆ, ಅಣ್ಣ ಮುನ್ಸ್ಕೊಬಿಟ್ರೆ. ಸೊ ಅವನ ಜೊತೆನೂ ಕೂಡ ಈಗ ನಮ್ಮ ಒಂದು ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ಹಾಸ್ಪಿಟಲಲ್ಲೇ ಸಿಕ್ಬಿಡ್ತು ಅಂತ ಹೇಳ್ಬೋದು. ಖುಷಿ ಆಗ್ತಾಯಿತ್ತು ಏನೋ ಒಂಥರ ಈ ಮೂಮೆಂಟ್. ಅದು ಪ್ರೆಗ್ನೆಂಟ್ ಇದ್ದಾಗ ಯಾ ಯಾವಾಗ ಬರುತ್ತೆ ಬೇಬಿ ಹೊರಗಡೆ, ಯಾವ ಬೇಬಿ ಬರುತ್ತೆ ಅನ್ನೋದು ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಅದರಲ್ಲೂ ದಿನ ಹತ್ತಿರ ಬಂದಂಗೆ ಬಂದಂಗೆ ಬೇಗ ಡೆಲಿವರಿ ಆಗಿಬಿಡಲಿ ಅಂತ ಕೂಡ ಅನಿಸ್ತಾ ಇರುತ್ತೆ. ಆ ಮಗು ನೋಡೋಕೆ ಆತ್ರದಲ್ಲಿ ಇರ್ತೀವಿ. ಅದು ನಮ್ಮ ಕೈಗೆ ಸೇರಾದ್ಮೇಲೆ ಏನೋ ಒಂಥರ ಸಮಾಧಾನ, ಖುಷಿ. ಈಗ ಅಥರ್ವ ಅಥರ್ವನ್ನ ನೋಡಿದ್ರೆ ಒಂಥರ ಏನೋ ಒಂಥರ ಅನಿಸಿರುತ್ತೆ, ಅಯ್ಯೋ ಇವ್ನಿಗೆ ಕಂಪೇರ್ ಮಾಡಿದ್ರೆ ಇವನ ಅಣ್ಣ ಅಲ್ವಾ, ಅಥರ್ವನ್ಗೂ ಇವನಿಗೂ ಫೋರ್ ಫೋರ್ ಇಯರ್ಸ್ ಈಗ ಗ್ಯಾಪ್ ಇದೆ, ಎಷ್ಟು ಬೇಗ ದೊಡ್ಡವನಾಗ್ಬಿಟ್ಟಿದ್ದಾನೆ ಅಲ್ವಾ ಅಥರ್ವ. ಯಾಕಂದರೆ ಈ ಚಿಕ್ಕ ಮಗುನ ನೋಡಿದಾಗ ಅಥರ್ವ ದೊಡ್ಡವನಾಗ್ಬಿಟ್ಟಿದ್ದಾನೆ ಅಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಏನೋ ಪೇರೆಂಟ್ಸ್ಗೆ ಅದೊಂಥರ ಖುಷಿ, ಅದನ್ನು ಫೀಲ್ ಮಾಡಿದಾಗ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮತ್ತು ತುಂಬ ಜನ ಕಮೆಂಟ್ ಮಾಡಿದ್ರಿ, ಓ ಎರಡನೇದು ನಿಮಗೆ ಹೆಣ್ಮಗು ಆಗಬೇಕಿತ್ತು, ನಾವು ನೋಡಬೇಕಿತ್ತು, ನಿಮಗೆ ಹೆಣ್ಮಗು ಆಗಿದ್ದರೆ ನೀವು ಆ ಮಗುನ ಯಾವ ಥರ ನೋಡ್ಕೋತೀರಾ, ಯಾವ ಥರ ಡ್ರೆಸ್ ಮಾಡ್ತೀರಾ, ಅದನ್ನೆಲ್ಲ ನಾವು ನೋಡಬೇಕಿತ್ತು ಅಂತ. ನನಗೆ ಅದು ಆ ಕಮೆಂಟ್ ಓದಾದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಗೆ ಒಂಥರ, ಅಂದರೆ ಆದಮೇಲೆ ಮುಗೀತು, ಈಗೇನು ಇದು ಮಾಡೋದಕ್ಕಾಗಲ್ಲ. ಬಟ್ ಮತ್ತೆ ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ಟೆ ನಾನು ಕಮೆಂಟ್ ಓದಿದ ತಕ್ಷಣ. ಹೆಂಗಿರ್ತಾಯಿತ್ತು ಗರ್ಲ್ ಬೇಬಿ ಆಗಿದ್ದರೆ, ಅಬ್ಬಾ ಎಷ್ಟು ಶಾಪಿಂಗ್ ಮಾಡ್ತಾಯಿದ್ದೆ ನಾನು ನವೀನ್ ಜೊತೆ, ಅದನ್ನು ಹೇಳ್ತಾಯಿದ್ದೆ, ಎಷ್ಟು ಡ್ರೆಸ್ಗಳು ತೊಗೊತಾಯಿದ್ದೆ, ಅದನ್ನು ಹೆಂಗೆ ರೆಡಿ ಮಾಡ್ತಾಯಿದ್ದೆ, ಹಾಗೆ ಹಿಂಗೆ ಅಂದ್ಕೊಂಡು ಮತ್ತೆ ಆ ಕಮೆಂಟ್ಸ್ ಎಲ್ಲ ಓದಿದಾಗ ಹಾಗೆ ಅನಿಸ್ತಾಯಿತ್ತು. ಇನ್ನೊಂದಷ್ಟು ಜನ ನನಗೂ ಕೂಡ ಎರಡು ಗಂಡು ಮಕ್ಕಳಿದ್ದಾರೆ, ಬಟ್ ಯಾವುದಾದ್ರೇನು ಹೆಲ್ದಿ ಬೇಬಿ ಆಗಿ ತಾಯಿ ಮಗು ಇಬ್ಬರು ಸೇಫಾಗಿರಿ, ಸೇಫಾಗಿ ಡೆಲಿವರಿ ಆಯ್ತಲ್ಲ ಅಂದ್ಬಿಟ್ಟೆಲ್ಲ ಕಮೆಂಟ್ ಮಾಡಿದ್ರಿ. ಅದನ್ನೆಲ್ಲ ನೋಡಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ಫೈನಲಿ ಹ್ಯಾಪಿಯಾಗಿದ್ದೀನಿ. ಈಗ ನನಗೆ ಅದು ಇಂಜೆಕ್ಷನ್ ಹಾಕಲಿಕ್ಕೆ ಅಂತ ಇದು ಹಾಕಿದ್ರಲ್ಲ, ಅದು ಐ ವಿಗೆ ಅದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದಾರೆ. ಸೊ ಅದೆಲ್ಲ ಸ್ವಲ್ಪ ಪೇಯ್ನ್, ಚಿಕ್ಕ ಪುಟ್ಟದ್ದು ಪೇಯ್ನ್ ಆದರೂ ನಂಗೆ ತಡ್ಕೊಳಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ಸೆನ್ಸಿಟಿವ್. ನೋಡೋದಕ್ಕೆ ಏನು ಹೊರಗಡೆಯಿಂದ ಕಾಣಿಸ್ತೀನಲ್ಲ ನಾನು ರಮ್ಯಾ ಸ್ಟ್ರಾಂಗ್ ಅನ್ನೋ ಥರ, ಅಷ್ಟು ಸ್ಟ್ರಾಂಗ್ ಇಲ್ಲ. ಬಟ್ ಹಂಗಂತ ಅಂದ್ಬಿಟ್ಟು ಕೆಲವೊಂದನ್ನು ಫೇಸ್ ಮಾಡಲೇಬೇಕಾಗುತ್ತೆ. ಅದನ್ನೆಲ್ಲ ಫೇಸ್ ಮಾಡದೆ ಇರೋ ಅಂಥವಳು ಅಲ್ಲ, ಫೇಸ್ ಮಾಡೇ ಮಾಡ್ತೀನಿ. ಈ ಥರ ಸಣ್ಣ ಪುಟ್ಟ ನೋವುಗಳನ್ನ ಸಹಿಸ್ಕೊಳ್ಳೋದಂತೂ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇರುತ್ತೆ. ಅದನ್ನು ಕೂಡ ರಿಮೂವ್ ಮಾಡ್ತಾಯಿದ್ದಾರೆ.
ಈಗ ನಾವು ಡಿಸ್ಚಾರ್ಜ್ ಆಗ್ತಾ ಇದ್ದೀವಿ. ಆ್ಯಕ್ಚುಲಿ ಅದೇ ಪಾಪದೊಂದು ಬ್ಲಡ್ ಟೆಸ್ಟ್ ಇತ್ತು, ಆ ರಿಪೋರ್ಟ್ ಬಂತು.
ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಸೊ ಈಗ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಕೇಕ್ ಕೂಡ ತರಿಸಿದ್ದಾರೆ, ಒಂದು ಸೆಲೆಬ್ರೇಷನ್ ಕೇಕ್ ಕಟ್ ಮಾಡಿಸೋದಕ್ಕೆ. ಇನ್ನು ಹಾಸ್ಪಿಟಲ್ ಬಗ್ಗೆ ಹೇಳಲೇಬೇಕು. ನಾವು ಬಂದು ಅಡ್ಮಿಷನ್ ಆಗಿದ್ದ ದಿನದಿಂದ ಹಿಡಿದು ಇವತ್ತು ಡಿಸ್ಚಾರ್ಜ್ ಆಗ್ತಾಯಿದೆ, ಇವತ್ತಿನವರೆಗೂ ತುಂಬಾ ಚೆನ್ನಾಗಿ ಕೇರ್ ಮಾಡಿ ನೋಡಿಕೊಂಡ್ರು. ನಾನು ಆಲ್ರೆಡಿ ಹೇಳಿದ್ದೀನಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಅಂದ್ಬಿಟ್ಟು. ಒಂದು ನನ್ನ ಮಗನ ಫಸ್ಟ್ ಬೇಬಿಗೆ ಯೂರಿನ್ ಇನ್ಫೆಕ್ಷನ್ ಆದಾಗ ನಾವಿಲ್ಲಿ ಅಡ್ಮಿಷನ್ ಮಾಡಿದ್ವಿ, ಆವಾಗ ಟ್ರೀಟ್ ಮಾಡಿದ್ದು. ಆಗ ಹೊಸ್ತು ಹಾಸ್ಪಿಟಲ್ಲು ಆಗ್ತಾನೆ ಓಪನ್ ಆಗಿತ್ತು. ಆವಾಗಲೇ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂತ. ಇನ್ನು ನನಗೀಗ ಮಧ್ಯದಲ್ಲಿ ಫೀವರ್ ಬಂದಾಗ ಸಿವಿಯರ್ ಫೀವರ್ ಕಾಫ್ ಆಗಿಬಿಟ್ಟಿತ್ತು. ಆ ಟೈಮಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ನಮಗೆ ಹಾಸ್ಪಿಟಲ್ ಎನ್ವಿರಾನ್ಮೆಂಟಲ್ಲಿ ಇದ್ದೀವಿ ಅನ್ನೋ ಫೀಲೇ ಬರೋದಿಲ್ಲ. ಇನ್ನು ಇವಾಗೂ ಅಷ್ಟೇ, ಅಡ್ಮಿಷನ್ ಆದ ದಿನದಿಂದ ಹಿಡಿದು ಈಗ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತೀವಿ ಇನ್ನು ಸ್ವಲ್ಪ ಹೊತ್ತು, ಇಲ್ಲಿವರೆಗೂ ಅಷ್ಟೇ ಹಾಸ್ಪಿಟಾಲಿಟಿ ಇರ್ಬೋದು, ಮತ್ತು ಡಾಕ್ಟರ್ಸ್ ಕೇರ್ ತೊಗೊಳೋದಿರ್ಬೋದು, ಜೊತೆಗೆ ಸಿಸ್ಟರ್ಸು ಬಂದು ಮಗುನ ನೋಡ್ಕೊಳ್ಳೋದು ಮತ್ತು ಪೇಷಂಟ್ನ ನೋಡ್ಕೊಳ್ಳೋದಿರ್ಬೋದು, ಎಕ್ಸಲೆಂಟ್ ಅಂತ ಹೇಳ್ಬೋದು. ಪ್ರತಿ ಸಲ ಹೋಗ್ಬಿಟ್ಟು ಯಾವುದಾದ್ರೂ ಸಣ್ಣ ಸಣ್ಣ ವಿಷಯಕ್ಕೂ ನಾವು ಸಿಸ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾಯಿದ್ವಿ. ಅವ್ರನ್ನ ಕಾಲ್ ಮಾಡಿ ಕರೆದಾಗ ಅವರು ಯಾವಾಗಲೂ ಒಂಚೂರು ಫೀಲ್ ಮಾಡ್ಕೋತಾ ಇರಲಿಲ್ಲ, ಬೇಜಾರು ಮಾಡ್ಕೋತಾ ಇರಲಿಲ್ಲ. ಮತ್ತು ಕೆಲವೊಂದನ್ನು ಪದೇ ಪದೇ ಹೇಳಿಸ್ಕೊಂಡ್ರು ಕೂಡ ಅವ್ರು ನಮಗೆ ತಿಳಿಸ್ಕೊಡ್ತಾಯಿದ್ರು. ಮಗುನ ಎತ್ಕೊಳ್ಳೋದ್ರಿಂದ ಹಿಡ್ದು ಹೇಗೆ ಅದಕ್ಕೆ ಫೀಡ್ ಮಾಡಿಸ್ಬೇಕು ಏನು ಅನ್ನೋದ್ರ ಬಗ್ಗೆ ಎಲ್ಲ. ಮತ್ತು ಡಾಕ್ಟರ್ಸು ಅಷ್ಟೇ ದಿನಕ್ಕೆ ಎರಡು ಮೂರು ಸಲ ಬಂದು ರೌಂಡ್ಸ್ ಬಂದು ಪೀಡಿಯಾಟ್ರಿಷನ್ನಿಂದ ಹಿಡ್ದು ಗೈನಕಾಲಜಿಸ್ಟಿಂದ ಹಿಡ್ದು ಅವಾಗವಾಗ ವಿಸಿಟ್ ಮಾಡ್ತಾಯಿದ್ರು. ತುಂಬ ಕೇರಿಂಗಿಂದ. ಮತ್ತು ಡಯಟಿಷಿಯನ್ ಕೂಡ ಬಂದು ಫುಡ್ ಯಾವ ಥರ ಫುಡ್ ತೊಗೋಬೇಕು ಏನು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು.
ಮತ್ತು ಎಕ್ಸಸೈಸ್ದು ಡಾಕ್
ಮತ್ತು ನಮಗೆ ಈ ಟೈಮಲ್ಲಿ of course C section caesarean ಆಗಿದೆ ಅಂತ ಅಂದರೆ ಬೇಗ ಎದ್ದು ವಾಕ್ ಮಾಡಲಿಕ್ಕೆಲ್ಲ ಅನುಕೂಲ ಆಗುವಂಥ ಎಕ್ಸಸೈಸನ್ನ ಹೇಳ್ಕೊಡುವಂಥದ್ದಿರ್ಬೋದು. ಸೊ ಪ್ರತಿಯೊಂದು ಕೂಡ ಹೇಳ್ಕೊಟ್ಟಿದ್ದಾರೆ ಆ್ಯಂಡ್ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಫುಲ್ಲಿ ಸ್ಯಾಟಿಸ್ಫೈಡ್ ಒಂದು ಹಾಸ್ಪಿಟಾಲಿಟಿ ಮತ್ತು ಇಲ್ಲಿ ಟ್ರೀಟ್ ಮಾಡಿದ್ದು ರೀತಿ. Finally we are happy <laughs> and thank you so much Nirmala Hospital and team.
Thank you Nirmala Hospital and team.
ಈಗ ಕೇಕ್ ತೊಗೊಂಡು ಬಂದಿದ್ರಲ್ವ, ಕೇಕ್ ಕಟ್ ಮಾಡೋ ಅಂಥ ಟೈಮ್ ಬಂತು. ಸೊ ಕೇಕ್ ಕಟ್ ಮಾಡಿ ನಾವು ಹೊರಡಬೇಕು. So welcome baby Nirmala hospital ಅಂತ ಕೇಕ್ ಮೇಲೆ ಬರ್ಸಿದ್ದಾರೆ. ಖುಷಿ ಆಗ್ತಾಯಿತ್ತು ನಮ್ಮ ಅಥರ್ವಂಗಂತೂ. ವಾವ್, ಅವನು ಇನ್ನೂ ಓಪನೇ ಮಾಡಿರಲಿಲ್ಲ ಅದನ್ನು. ಸ್ಟ್ರಾಬೆರಿ ಕೇಕ್ ಅಂತ ಹೇಳ್ತಾ ಇದ್ದ. ನನಗೆ ಅವನು ಸ್ಟ್ರಾಬೆರಿ ಗಿಬೆರಿ ಅಂತ ಅಂದರೆ ಅಂದರೆ ಎಲ್ಲ ಪಿಂಕ್ ಪಿಂಕೆ ನೆನಪಾಗುತ್ತಲ್ಲ. ನಾನು ಹೇಳಿದ್ನಲ್ಲ ಹಾಸ್ಪಿಟಲ್ಗೆ ನಾವು ಬರಬೇಕಾದ್ರೆ ನಾನು ನವೀನ್ ಇಬ್ಬರು ಪಿಂಕ್ ಹಾಕ್ಕೊಂಡು ಬಂದಿದ್ವಿ. ಎಲ್ಲೋ ಒಂದು ಕಡೆ ಓ ಪಿಂಕು, ಮತ್ತು ಆಲ್ಮೋಸ್ಟ್ ಕೆಲವರು ಕಮೆಂಟ್ ಮಾಡಿದ್ರಿ ಆಲ್ಮೋಸ್ಟ್ ಎಲ್ಲರೂ ಪಿಂಕೇ ಹಾಕ್ಕೊಂಡು ಹೋಗಿದ್ದೀರಾ, ಶಿವನು ಪಿಂಕ್ ಹಾಕಿದ್ದ ಅವತ್ತು. ಸೊ
ಏನೋ ಗರ್ಲ್ ಆಗ್ಬೋದಾ ಅಂತೆಲ್ಲ ಗೆಸ್ ಮಾಡ್ತಿದ್ವಿ ಅಂದ್ಕೊಂಡು. ಈಗಲೂ ಅಷ್ಟೇ ಇವನು ಪಿಂಕ್ ಸ್ಟ್ರಾಬೆರಿ ಕೇಕ್ ಅದು ಅಂತ ಅಂದ. ಅದು ನೋಡ್ರೆ ಓಪನ್ ಮಾಡಿದ್ರೆ ಅದು ಸ್ಟ್ರಾಬೆರಿನೇ ಇತ್ತು, ಬಟ್ ಅದ್ರ ಮೇಲೆ ಬ್ಲೂ ಅಲ್ಲಿ Nirmala hospital, welcome baby Nirmala hospital ಅಂತ ಇತ್ತು. ಅವ್ನು ಎಷ್ಟು ಚೆನ್ನಾಗಿ ಗೆಸ್ ಮಾಡಿಬಿಟ್ನಲ್ಲ ನನ್ನ ಮಗ ಅಂತ ಅನ್ಕೊತಾ ಇದ್ದೆ. ಆಮೇಲೆ ಅಲ್ಲಿ ಸಿಸ್ಟರು ಹಾಗೆ ಹೇಳ್ತಾಯಿದ್ರು, ಹೆಂಗೆ ಎಕ್ಸಾಕ್ಟಾಗಿ ಹೇಳ್ಬಿಟ್ಟೆ ನೀನು ಸ್ಟ್ರಾಬೆರಿ ಕೇಕ್ ಅಂದ್ಬಿಟ್ಟು ಅಂತ. ಕೇಕೆಲ್ಲ ಕಟ್ ಮಾಡಿ ತಿನ್ನಿಸಿ ಆಮೇಲೆ ಈಗ ನಾವು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗುವಂಥ ಟೈಮ್ ಬಂದೇ ಬಿಡ್ತು. ತುಂಬ ಬೇಗ ಪ್ರೋಸೆಸ್ ಆಯಿತು. ನಾವು ವೆಡ್ನೆಸ್ಡೇ ಅಡ್ಮಿಷನ್ ಆಗಿದ್ದು, ಥರ್ಸ್ಡೇ ಒಂದಿನ ಹಾಸ್ಪಿಟ್ಲಲ್ಲಿದ್ವಿ, ಆ್ಯಂಡ್ ಫ್ರೈಡೇ ಈವ್ನಿಂಗ್ ನಾವು ಅಡ್ಮಿಷನ್ ಮಾಡಿದ್ದು. ತುಂಬ ಚೆನ್ನಾಗಿ ನೋಡಿಕೊಂಡ್ರು ಮತ್ತು ಎಲ್ಲ ಚೆನ್ನಾಗಾಯಿತು. ಸೊ ಈಗ ನಾವು ನಮ್ಮ ಮನೆಗೆ ಹೋಗ್ತಾಯಿದ್ದೀವಿ. ನಮ್ಮ ಒಂದು ಕನಸಿನ ಮನೆ ಏನು ಇದೆ ಆ ಮನೆಗೆ ನಮ್ಮ ಪುಟ್ಟ ಕಂದಮ್ಮನ ಕರ್ಕೊಂಡು ಹೋಗ್ತಾಯಿದ್ದೀವಿ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು. ಇಲ್ಲಿ ಬಂದರೆ ಕಾರ್ನು ಕೂಡ ಡೆಕೋರೇಟ್ ಮಾಡಿದರು, ಅದನ್ನು ನೋಡಿ ಒಂಥರ ಖುಷಿ ಆಯಿತು. ಈಗ ನಾವು ಮನೆಗೆ ಹೋಗ್ತಾಯಿದ್ದೀವಿ. ನಮ್ಮಮ್ಮ ಆಲ್ರೆಡಿ ಶಿವು ಕರ್ಕೊಂಡೋಗಿ ಶಿವು ಕರ್ಕೊಂಡೋಗ್ಬಿಟ್ಟಿದ್ದ. ಇಲ್ಲ, ಶಿವು ಆ್ಯಕ್ಚುಲಿ ಅವತ್ತು ಡ್ಯೂಟಿಯಿಂದ ಲೇಟಾಗಿ ಬಂದಿದ್ದು. ನವೀನ್ ಕರ್ಕೊಂಡೋಗಿ ಅಮ್ಮನ ಆಲ್ರೆಡಿ ಬಿಟ್ಟಿದ್ದರು. ಸೊ ಅಲ್ಲಿ ಆರತಿ ಎಲ್ಲ ಮಾಡಿ ಒಳಗಡೆ ಕರ್ಕೊಬೇಕಲ್ವ, ಅದಕ್ಕೆ. ಇದು ಸೆಕೆಂಡ್ ಪ್ರೆಗ್ನೆನ್ಸಿ. ಇದು ಸುಮಾರು ಜನ ಕೇಳ್ತಾಯಿದ್ರಿ, ರಮ್ಯಾ ಡೆಲಿವರಿ ಆದಮೇಲೆ ಎಲ್ಲಿ ಅಮ್ಮನ ಮನೆಗೆ ಹೋಗ್ತೀರಾ ಅಥವಾ ನಿಮ್ಮ ಮನೆಗೆ ಹೋಗ್ತೀರಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅಮ್ಮ ಅವ್ರ ಮನೆಗೆ ಬಾ ಅಂತಲೇ ಹೇಳಿದ್ರು. ಆದರೆ ನಾನು ಇಲ್ಲ ಅಮ್ಮ, ನೀವೇ ಇಲ್ಲಿಗೆ ಬಂದು ನನಗೆ ಬಾಣಂತನ ಮಾಡಿಕೊಡಿ ಅಂತ ಅವ್ರ ಹತ್ರ ನಾನೇ ರಿಕ್ವೆಸ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ನಮ್ಮ ಹೊಸ ಮನೆಗೆ ಬಂದು ಅಲ್ಲೇ ನನಗೆ ನೀವು ಬಾಣಂತನ ಮಾಡಿಕೊಡಿ ಅಂತ. ಆಮೇಲೆ ನಮ್ಮಮ್ಮ ಅಂದರು, ಅವಳು ಓಕೆ, ಅವಳು ಎಷ್ಟು ಆಸೆ ಪಡ್ತಾ ಇದ್ದಾಳಲ್ವ ಅವ್ರ ಮನೇಲಿ ಮಾಡ್ಕೊಬೇಕು ಅಂತ ಆಯಿತು. ಬಟ್ ಅಮ್ಮನಿಗೆಲ್ಲೋ ಅನ್ಕಂಫರ್ಟಬಲ್ ಆಗ್ತಿರುತ್ತಾ ಅಂದರೆ, ಈಗ ನಾವಿರೋ ಕಡೆ ಅವ್ರಿಗೆ ಅಡುಗೆ ಮಾಡೋದಿರ್ಬೋದು, ಪ್ರತಿಯೊಂದೂ ಅವ್ರಿಗಲ್ಲಿ ಗೊತ್ತಿರುತ್ತೆ. ನಮ್ಮಮ್ಮ ನಮ್ಮ ಮನೆಗೆ ಬಂದರೆ ಒಂದು ಐದು ನಿಮಿಷ ವಾಕ್ ಮಾಡ್ಕೊಂಡು ಬಂದರೆ ಐದು ನಿಮಿಷ ಕೂತ್ಕೊಳ್ಳೋದು ಕಷ್ಟ, ಓಡ್ಬಿಡ್ತಾಯಿದ್ರು ಅವ್ರ ಮನೆಗೆ. ಇನ್ನೇನೋ ಏನಾದರೂ ಊಟಕ್ಕೆ ನಾನು ಏನಾದರೂ ಕರೆದಿದ್ರೆ ಬಂದು ಊಟ ಮಾಡ್ಕೊಂಡು ಹೋಗ್ಬಿಡ್ತಾಯಿದ್ರು. ಬಂದೆಲ್ಲ ಇರೋದು ಅಕ್ಕಪಕ್ಕನೇ ಅಲ್ವಾ, ಆ ಥರ ಎಲ್ಲ ಏನೂ ಇರಲಿಲ್ಲ. ಬಟ್ ಈಗ ಅಮ್ಮಂಗೇನೋ ಏನಾದರೂ ಕಷ್ಟ ಆಗುತ್ತಾ ಅಂದ್ಬಿಟ್ಟು ನಾನು ಅವ್ರನ್ನ ಕೇಳಿಕೊಂಡೆ. ಅವರು ಇಲ್ಲ, ನಿನ್ನ ಖುಷಿನೇ ಇಂಪಾರ್ಟೆಂಟು, ನೀನು ಹೇಗೆ ಹೇಳ್ತೀಯ, ನೀನು ನಮ್ಮ ಮನೆಗೆ ಬಂದರೂ ನಾನು ಮಾಡ್ತೀನಿ, ಇಲ್ಲ ನೀನು ಇಲ್ಲ ಅಲ್ಲಿಗೆ ಬಾ ಅಂತ ಅಂದರು, ನಾನು ಬಂದು ಮಾಡಿಕೊಡ್ತೀನಿ ಅಂತ ಅಂದರು. ಸರಿ ಅಮ್ಮ ಆಯಿತು, ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಹೋಗೋಣ ಅಂತ ಅಂದೆ. ಈಗ ನಮ್ಮ ಮನೆಗೇ ನಾವು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದಮೇಲೆ ನಮ್ಮ ಮನೆಗೆ ನಾವು ಡೈರೆಕ್ಟಾಗಿ ಬಂದಿದ್ದು. ಈಗ ಕಾರಿಂದ ಇಳಿಬೇಕು, ಅಮ್ಮ ಅಲ್ಲಿ ರತ್ನೀರೇನೋ ಮಾಡ್ಕೋತಾ ಇದ್ದಾರೆ ಆರತಿ ಮಾಡಲಿಕ್ಕೆ ಅಂತ ಏನೋ ಹೇಳಿದ್ರು. ಮತ್ತು ಬೇಬಿನಂತೂ ನನ್ನ ಕೈಲಿ ಇಟ್ಕೊಳ್ಳೋಕ್ಕೆ ಕೊಡ್ತಾ ಇರಲಿಲ್ಲ ನವೀನ್. ಅವರಿಲ್ಲ ಇಲ್ಲ, ಅವಳು ಆರಾಮ್ಸೆ ಬರಲಿ, ನಡ್ಕೊಂಡು ಬರೋದಕ್ಕೆ ಕಷ್ಟ ಆಗುತ್ತೆ, ನಾನೇ ಇಟ್ಕೊಂಡು ಬರ್ತೀನಿ ಅಂತ ಹಾಸ್ಪಿಟ್ಲಲ್ಲಿ ಡಿಸ್ಚಾರ್ಜ್ ಆದಾಗ ಅವರೇ ಕ್ಯಾರಿ ಮಾಡಿದ್ರು. ಅದಾದಮೇಲೆ ನಮ್ಮ ಅತ್ತೆ ಇಟ್ಕೊಂಡಿದ್ರು ಇಟ್ಕೊಂಡಿದ್ರು ಬೇಬಿನ.
ಈಗ ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ಅಥರ್ವನ್ಗಂತೂ ಫುಲ್ ಖುಷಿಯಪ್ಪ, ನಮ್ಮ ಮಮ್ಮಿ ನಮ್ಮ ಮನೆಗೆ ಬಂದುಬಿಟ್ರು. ಅವನಿಗೆ ನಾನು ಹಾಸ್ಪಿಟ್ಲಲ್ಲಿ ಇರೋದನ್ನು ನೋಡೋದಕ್ಕೆ ಆಗ್ತಾ ಇರಲಿಲ್ವಲ್ಲ, ಈಗ ಅವನಿಗೆ ಫುಲ್ಲು ಖುಷಿ ಮಮ್ಮಿ ಮನೆಗೆ ಬಂದುಬಿಟ್ರು ಅಂತ. ಅದರಲ್ಲೂ ತಮ್ಮ ಪಾಪನ ಜೊತೆ ಕರ್ಕೊಂಡು ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಅವನು ಫುಲ್ಲು ಖುಷಿಯಿಂದ ಓಡಾಡ್ತಾ ಇದ್ದ. ನಮ್ಮಮ್ಮ ಈಗ ಒಳಗಡೆ ಹೋಗ್ಬಿಟ್ಟು ಅದನ್ನು ಆರತಿ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಂಡು ಬರೋದಕ್ಕೆ ಅಂತ ಒಳಗಡೆ ಹೋಗಿದ್ದಾರೆ. ನಿಮ್ಮೆಲ್ಲರೂ ಪ್ರೀತಿ, ಆಶೀರ್ವಾದ, ಸೊ ಎಷ್ಟು ಪ್ರೀತಿ ಕೊಡ್ತೀರಾ ಅಂದರೆ ಖಂಡಿತವಾಗ್ಲೂ ನನ್ನ ಒಂದು ಆ ಡೆಲಿವರಿ ವ್ಲಾಗ್ ಅಪ್ಲೋಡ್ ಮಾಡಿದ್ದ ದಿನ ನೀವು ಮಾಡಿರೋ ಕಮೆಂಟ್ಸ್ನ ನೋಡಿ ಒಬ್ಬ ಎಷ್ಟು ಜನ ಕಾಯ್ತಾಯಿದ್ರಿ ನಾನು ಬೇಬಿ ಯಾವುದಾಯಿತು ಅಂತ ತಿಳ್ಕೊಳ್ಳೋದಕ್ಕೆ, ಮತ್ತು ಎಷ್ಟು ಬ್ಲೆಸ್ಸಿಂಗ್ಸ್ ಇದೆ. ಆ ಪ್ರತಿ ಒಂದು ಕಮೆಂಟ್ ಓದಾಗಲೂ ನನಗೆ ತುಂಬಾ ಖುಷಿಯಾಯಿತು. ಕೆಲವರೆಲ್ಲ ಏನಂತ ಕಮೆಂಟ್ ಮಾಡಿದ್ರಿ ಅಂದರೆ, ನಮ್ಮನೇಲಿ ನಮ್ಮ ಅಕ್ಕಂಗೋ ತಂಗಿಗೋ ಯಾರಿಗೋ ಡೆಲಿವರಿ ಆಗಿದೆ ಅನ್ನೋ ಥರ ಫೀಲ್ ಆಯಿತು ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಅದೆಲ್ಲ ನೋಡಿದಾಗ ನಿಜವಾಗ್ಲೂ ನಂಗೆ ಒಂಥರ ಎಮೋಷ್ನಲ್ ಆಗಿಬಿಟ್ಟೆ. ತುಂಬ ಏನು ಆ ಪ್ರೀತಿ ಇದೆಯಲ್ಲ, ಅದು ಸಂಪಾದನೆ ಮಾಡೋದು ಕಷ್ಟ, ಅದು ನಿಮ್ಮಿಂದ ನನಗೆ ಸಿಗ್ತಾಯಿದೆ. And thank you so much ನಿಮ್ಮೆಲ್ರಿಗೂ. ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಆ ಪ್ರೀತಿನೇ ನಮಗೆ ಮತ್ತಷ್ಟು ನೋಡಿ, ಇನ್ನೂ ಹಾಸ್ಪಿಟಲಿಂದ ಬಂದೇ ಇಲ್ಲ ಅಂದ್ರೂ ನನಗೆ ವ್ಲಾಗ್ಸ್ ಅಪ್ಲೋಡ್ ಮಾಡಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಅಂದರೆ ನೀವು ಹೇಗೆ ನನ್ನನ್ನು ನಿಮ್ಮ ಮನೇಲಿ ಒಬ್ಬರು ಅಂತ ಅನ್ಕೋತಾ ಇದ್ದೀರೋ ಅದೇ ಥರ ನನಗೆ ನೀವೆಲ್ಲರೂ ಆಗಿಬಿಟ್ಟಿದ್ದೀರ. ನಿಮ್ಮ ಜೊತೆ ಆದಷ್ಟು ಬೇಗ ನಾನು ಶೇರ್ ಮಾಡ್ಕೊಬೇಕು ಅದನ್ನು ಅಂತ ಅಂದ್ಬಿಟ್ಟು ಅಷ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಿದೆ. It's okay, ನಾನೇನು ಅದಕ್ಕೆ ತುಂಬ ಟೈಮ್ ತೊಗೊಂಡಿಲ್ಲ. ಒಂದು ಸಣ್ಣ ಗ್ಯಾಪಲ್ಲಿ ನಾನು ಆ ವಿಷಯ ನಿಮಗೆ ತಿಳಿಸ್ಬೇಕು ಅಂತ ವ್ಲಾಗ್ ಮಾಡಿದ್ದು. ಆದಷ್ಟು ಸಮಯ ಸಿಕ್ಕಾಗ ನಾನು ವ್ಲಾಗ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗಳ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀನಿ ನಾನು, ಆಯಿತಾ? ನಿಮ್ಮ ಕಮೆಂಟ್ಸ್ ನನಗೆ ಇಂಪಾರ್ಟೆಂಟು, ನೀವು ನನಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಆಯಿತಾ? ಮನೆಗೆ ಬಂದಾದಮೇಲೆ ಫ್ರೆಶ್ ಅಪ್ ಆಗೋದು ಮತ್ತು ಇರುತ್ತಲ್ಲ ರುಟೀನ್ ಶುರು, ಇನ್ಮೇಲೆ ಹೊಸ ರುಟೀನು, ಹೊಸ ಮನೆಗೆ ಒಂದು ಹೊಸ ರುಟೀನ್ ಶುರು ಆಗುತ್ತೆ ಇಲ್ಲಿ. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you, thank you so much.